ವೀಕ್ಷಕ ಬಂಧುಗಳಿಗೆ ಮನದಾಳದ ಸ್ವಾಗತ ಸುಸ್ವಾಗತ. ಶ್ರೀ ಕ್ಷೇತ್ರ Gokarna ಮಂಡಲದ ಹೊಸ್ತಿನ ಹಬ್ಬದ ಆಚರಣೆಯ ವಿಧಿವಿಧಾನಗಳನ್ನು ತಿಳಿಯೋಣ. ಹೊಸ್ತಿನ ಹಬ್ಬವೆಂದರೆ ವರ್ಷದಲ್ಲಿ ಭೂತಾಯಿಯಲ್ಲಿ ಬೆಳೆದಿರುವ ಬೆಳೆಯ, ಅಂದರೆ ಈ ಭಾಗದಲ್ಲಿ ಮುಖ್ಯವಾಗಿ ಭತ್ತದ ಬೆಳೆಯ ಹೊಸತೆನೆಯ ಕಟಾಯಿಸುವ ಹಬ್ಬ. ಹೇಗೆ ಕರ್ನಾಟಕ ರಾಜ್ಯದಾದ್ಯಂತ ಕಟಾವು ಮಾಡಿದ ಧಾನ್ಯಗಳ ರಾಶಿ ಹಾಕಿ ಸಂಕ್ರಾಂತಿ ಹಬ್ಬವನ್ನು ಆಚರಿಸಲಾಗುವುದೋ, ಅದೇ ತೆರನಾಗಿ ನಮ್ಮ ಭಾಗದಲ್ಲಿ ಬಂದಿರುವ ಬೆಳೆಯ ತೆನೆಯನ್ನು ಹರುಷ ಭಕ್ತಿಯಿಂದ ಪೂಜಿಸುವ ಹಬ್ಬ ಇದಾಗಿದೆ.
ಹಬ್ಬದ ಶುಭ ದಿನದಂದು ಪ್ರಾತಃ ಕಾಲದಲ್ಲಿ ಗದ್ದೆಗೆ ಹೋಗಿ ಭೂಮಿ ತಾಯಿಗೆ ಪೂಜೆ ಮಾಡಿ ಫಲಪುಷ್ಪಾದಿಗಳನ್ನು ಸಮರ್ಪಿಸಿ ಹೊಸ ತೆನೆಯನ್ನು, ಗ್ರಾಮೀಣ ಭಾಷೆಯಲ್ಲಿ ಹೇಳುವುದಾದರೆ ಕದರನ್ನು ಕಟಾವು ಮಾಡಿ ಮನೆಗೆ ತಂದು ದೇವರ ಮುಂಭಾಗದ ಪೀಠದಲ್ಲಿ ಇಟ್ಟು ಅದರೊಂದಿಗೆ ಧಾನ್ಯ ತುಂಬಿದ ಮಡಕೆಯನ್ನು ಇಟ್ಟು ಪೂಜೆ ಮಾಡಿ ಕದರು ಕಟ್ಟುವ ಕಾರ್ಯವನ್ನು ಮಾಡಲಾಗುತ್ತದೆ. ಈ ಕದರು ಕಟ್ಟಲು ಹೊಸದಾಗಿ ತಯಾರಿಸಿದ ನಾರು, ಉದಾಹರಣೆಗೆ ಬೆಂಡೆ ಗಿಡದ ನಾರು, ಶುಭ ಮತ್ತು ಸಮೃದ್ಧಿಯ ಸಂಕೇತವಾದ ಮಾವಿನ ತಳಿರು, ಬಿದಿರಿನ ಎಲೆ, ಕೋಳಿಕುಟ್ಟದ ಹೂವು ಮತ್ತು ಹೊಸ ತೆನೆಯನ್ನು ಬಳಸಲಾಗುತ್ತದೆ. ಈ ರೀತಿ ತಯಾರಿಸಿದ ಹೊಸತೆನೆಯ ಕದರನ್ನು ದೇವಾಲಯದ ಬಾಗಿಲುಗಳಿಗೆ, ಮನೆಯ ಪ್ರಧಾನ ಬಾಗಿಲಿಗೆ, ಕೃಷಿ ಸಲಕರಣೆಗಳಿಗೆ, ಧಾನ್ಯ ತುಂಬಿದ ಮಡಕೆಗೆ, ಆಯುಧಗಳಿಗೆ, ವಾಹನಗಳಿಗೆ, ಕೊನೆಯಲ್ಲಿ ಉಳಿದಿರುವ ಕದರನ್ನು ತೆಂಗಿನ ಮರಕ್ಕೆ ಹಬ್ಬದ ಸಾಂಕೇತವಾಗಿ ಕಟ್ಟಲಾಗುತ್ತದೆ.
ನಂತರ ಹೊಸ ಅಕ್ಕಿಯ ಅನ್ನವನ್ನು ತಯಾರಿಸಿ ಬಗೆ ಬಗೆಯ ಖಾದ್ಯ ಭೋಜಗಳನ್ನು ಮಾಡಿ, ವಿಶೇಷವಾಗಿ ಮೊಗ್ಗೆಕಾಯಿ ಅಥವಾ ಸಾಂಬಾರು ಸೌತೆಯ ಕಡಬನ್ನು ಮಾಡಿ ಅದರೊಂದಿಗೆ ಸವಿಯಲು ತೆಂಗಿನ ಸಿಹಿ ಹಾಲನ್ನು ತಯಾರಿಸಿ ಬಾಳೆ ಎಲೆ ಮತ್ತು ಅರಶಿನ ಎಲೆಯ ಎಡೆಗಳ ಮೇಲೆ ಬಡಿಸಿ ದೇವರಿಗೆ ನೈವೇದ್ಯ ಮಾಡಲಾಗುತ್ತದೆ. ನಂತರದಲ್ಲಿ ಪೂರ್ವಿಕರ ಹೆಸರಲ್ಲಿ ಕಾಗೆಗಳಿಗೆ ಅನ್ನವನ್ನು ಹಾಕುವ ಪರಿಪಾಠ ರೂಢಿಯಲ್ಲಿದೆ. ಈ ಎಲ್ಲ ಕಾರ್ಯಗಳ ತರುವಾಯ ಮನೆಯ ಎಲ್ಲ ಸದಸ್ಯರು ಒಟ್ಟಾಗಿ ಕುಳಿತು ಮಾಡಿದ ಎಲ್ಲ ಅಡುಗೆಗಳನ್ನು ಬಾಳೆ ಎಲೆಯಲ್ಲಿ ಬಡಿಸಿ ಪ್ರತಿಯೊಬ್ಬರೂ ಊಟ ಮಾಡುವಾಗ ಭೂಮಾತೆಯನ್ನು ನೆನೆದು ಭತ್ತ ಭತ್ತ ಎಂದು 5 ಬಾರಿ ಉಚ್ಚಾರವನ್ನು ಮಾಡಿ ಪ್ರಸಾದ ಭೋಜನವನ್ನು ಸೇವಿಸಲಾಗುತ್ತದೆ. ಇದು ನಮ್ಮ ಭಾಗದ ಹೊಸತೆನೆಯನ್ನು ಪೂಜಿಸುವ ಹೊಸ್ತಿನ ಹಬ್ಬ.
ಇಂತಹ ಇನ್ನಷ್ಟು ವಿಚಾರಗಳಿಗಾಗಿ ನಮ್ಮ ಚಾನಲ್ ಅಕ್ಷರಾಮೃತಕ್ಕೆ ನಿಮ್ಮ ಬೆಂಬಲವಿರಲಿ. ನಮಸ್ಕಾರ.